ಬೆಸ್ಟ್ ಕ್ಯಾಂಡಿಡೇಟು ಅವಳು anjali nimbalkar ಅಂತೇಳಿ, ಭಾಳ ಎಫಿಷಿಯೆಂಟ್ ವರ್ಕರ್ ಅವಳು. ಮತ್ತು ಅಂಥವರಿಗೆ ಸೀಟ್ ಸಿಕ್ಕಿದರೆ ಲೋಕಸಭಾದಲ್ಲಿ ಇಲೆಕ್ಟ್ ಆಗಿ ನಮ್ಮ ಕಾರವಾರ ಡಿಸ್ಟ್ರಿಕ್ಟು ಒಳ್ಳೆಯ ಸುಧಾರಣೆ ಆಗ್ಬೋದು ಅಂಥೇಳಿ ನಾವೆಲ್ಲ ಅನಿಸ್ತದೆ ಅನಿಸಿಕೆ. ಮತ್ತು ಅವಳು ಶಿಕ್ಷಣ, ಯಾಕಂದರೆ ಅವಳು ಒಂದು ಸಲ ಬಂದು ಟರ್ಮು MLA ಆಗಿದ್ಲು. ಅದ ನಂತರ ಅವಳು ಒಂದು ಕ್ವಾಲಿಫೈಡು ಇವಳು ಗೈನಕಾಲಜಿಸ್ಟು, ಮೆಡಿಕಲ್ ಆಫೀಸರ್ ಅವಳು. ಹಾಗಾಗಿ ನಾವೆಲ್ಲ ಆಸೆ ಪಡ್ತೇವೆ, ನಮಗೆ ಕೆನರಾ ಇದಕ್ಕೆ ಅಭ್ಯರ್ಥಿ ಒಂದು ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕಿದೆ, ಕೊಟ್ಟಿದ್ದಾರೆ, ಗೆಲುವು ಮಾಡಬೇಕು ಅಂತೇಳಿದ್ರೆ ನಮ್ಮದೆಲ್ಲ ಆಶಯ.
ಕೇಂದ್ರದಲ್ಲಿ ಯಾವ ಪಕ್ಷ ಅಧಿಕಾರ ಚುಕ್ಕಾಣಿ ಇಡಬೇಕಂತ?
ಅಂದರೆ ಅವರು ರಾಮ ಜನ್ಮಭೂಮಿ ಅದನ್ನು ಮುಂದೆ ಕೇಂದ್ರ ಬಿಂದು ಆಗಿ ಇಟ್ಕೊಂಡಿದ್ದಾರೆ ಅವರು. ಈಗ ಕರ್ನಾಟಕದಲ್ಲಿ ಗ್ಯಾರಂಟಿ ಇದನ್ನು ಏನು ಮಾಡಿದ್ದಾರೆ, ಇದರಲ್ಲಿ ಅವರು ಗ್ಯಾರಂಟಿ ಯಾರು ಅನುಭವಿಸಿದ್ದಾರೆ ತಗೊಂಡು, ಅವರೆಲ್ಲರೂ ನಮಗೆ ಬಹುತೇಕ ಸರ್ಕಾರಕ್ಕೆ, ಅದೇ ಕಾಂಗ್ರೆಸ್ ಸರ್ಕಾರಕ್ಕೇ ಮತ ನೀಡ್ತಾರೆ ಅಂತ ಹೇಳೋದೊಂದು ಆಶಯ. ಯಾಕಂತ ಹೇಳಿದ್ರೆ ನಾವು ಇವತ್ತಿಗೆ ಎಲ್ಲ ಜನರ ಹತ್ರ ಕೇಳಿದರೆ ಅವರು ಹೇಳ್ತಾರೆ ಗ್ಯಾರಂಟಿ ಕೊಟ್ಟಿದ್ದಾರೆ, ಗ್ಯಾರಂಟಿ ಕೊಟ್ಟಿದ್ದರಿಂದ ನಮ್ಮ ಜನರಿಗೆ ಉಪಕಾರ ಆಗಿದೆ, ಅದ್ರ ಬಗ್ಗೆ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೇವೆ ಅಂತೇಳಿ ಹೇಳ್ತಾರೆ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.